Okay, cotton ಸೀರೆಗಳ ಸುರಿಮಳೆನೆ ತಗೊಂಡ್ಬಂದಿದ್ದೀರಾ?
ಅಲ್ಲ, ತುಂಬಾ ಹೈ ಡಿಮ್ಯಾಂಡ್ ಇರೋದು ಅಂದ್ರೆ ಈ ತರ ಕಾಟನ್ saris.
Yeah, I know. Yes,
Cotton saris ಎಲ್ಲರೂ ಕೂಡ ಲೈಕ್ ಮಾಡ್ತಾರೆ, easy to carry.
I think this is linen ಅಲ್ಲ?
ಹೌದು, pure linen cotton sari.
Yes, soft cotton. Yes.
ಈಗ ನೋಡ್ತಾ ಇರ್ಬೋದು. ಸೊ ಇದ್ರ ಪ್ರೈಸ್ ನಾನು ಮುಂಚೆನೆ ಹೇಳ್ದಂಗೆ 999ಗಿನ್ನ ಸ್ವಲ್ಪ ಹೈ ಕ್ವಾಲಿಟಿ ಇದ್ದು 1199 ಆಯ್ತಾ.
ಹ್ಮ್ ಹ್ಮ್ ಓಕೆ.
ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ. ಇದೆಲ್ಲ ಡ್ರೈ ವಾಶ್, because ಇದ್ರಲ್ಲಿ ಇರುವಂತ ಇಕ್ಕತ್ ಪ್ರಿಂಟ್ ಆಗಿರ್ಬೋದು ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ.
ಹ್ಮ್
ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಒಂದ್ ಫ್ಲೀಟ್ ಆದ್ರೂ ಮಾಡ್ಕೋಬಹುದು ಅಥವಾ ಸಣ್ಣದಾಗಿ ಫ್ಲೀಟ್ ಕೂಡ ಮಾಡಬಹುದು
ಎಸ್, ಇಲ್ಲಿ ಈ ತರ. ಯಾ, ನೋ, ಈ ತರ ಟೂ ಪ್ಲೀಟ್ ಅಂತೂ ಇದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ?
ಅಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
Yeah, I've seen lot of people ಈ ತರ ಹಾಕೊಳ್ಳೋದು.
ಹೌದು, ಮತ್ತೆ ಇನ್ನೊಂದೇನ್ ಗೊತ್ತಾ, ಇದಕ್ಕೆ ಇಕ್ಕತ್ ಬ್ಲೌಸ್ ಕೊಟ್ಟಿದ್ದಾರೆ.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್ ಎಸ್.
ಬ್ಲೌಸ್ ಅನ್ನ ತೋರಿಸ್ತೀನಿ, ಆಸಮ್ ಆಗಿದೆ. ನೀವು ಬ್ಲೌಸ್ ನೋಡ್ಬಿಟ್ರೆ you will fall in love with this blouse, ಆ ತರ ಇದೆ.
ಹ್ಮ್ S.
ಬ್ಲೌಸ್ ನೋಡಿ ಯಾವ ರೀತಿ ಇದೆ ಅಂತ. ಇದು ಎಕ್ಸಾಕ್ಟ್ ಬ್ಲೌಸ್.
ವಾವ್.
ಸೊ ಈಗ ಕಾಂಟ್ರಾಸ್ಟ್ ಸೆರಗ್ ಏನ್ ಕೊಟ್ಟಿದ್ದಾರೆ, ಈ ಕಲರ್ ಇದೆ ಅಂತ ಅಂದ್ರೆ ಆ ಕಲರ್ ಅಲ್ಲಿ ಬ್ಲೌಸ್ ಇರುತ್ತೆ.
ಸೊ ಅದೇ ಬ್ಲೌಸ್ ಬರುತ್ತೆ. Okay.
Quality no compromise, price ಅಷ್ಟೇ ರೀಸನಬಲ್ ಪ್ರೈಸ್. ನೀವು ಬೈ ಮಾಡಿದ್ರು ಕೂಡ ನೆಕ್ಸ್ಟ್ ಟೈಮ್ ಇಲ್ಲಿ ಬಂದು ಬೈ ಮಾಡ್ಬೇಕು, ಆ ರೀತಿ ಪ್ರೈಸಸ್ಸೇ ನಾನು ಕೊಡ್ತಾ ಇರುವಂತದ್ದು.
S, ತುಂಬಾ ಚೆನ್ನಾಗಿದೆ.
Look at the colour.
ಕರೆಕ್ಟ್.
As usual non wear ಮಾಡಿರುವಂತಹ ಕಲರ್ ಒಂದು ಸ್ಕೈ ಬ್ಲೂಗೆ ಬ್ಲ್ಯಾಕ್.
ಸ್ಕೈ ಬ್ಲೂಗೆ ಬ್ಲ್ಯಾಕ್ ಕಲರ್ ಇದೆ.
ಇದು ನೋಡಿ, ಸಾಫ್ಟ್ ಆರೆಂಜಿಶ್ ಕಲರ್ಗೆ Black ಹಾಗೂ ಗ್ರೇ ಕಲರ್, ಸ್ಕೈ ಬ್ಲೂಗೆ ರಾಮ ಗ್ರೀನ್.
Black colour. ಸ್ಕೈ ಬ್ಲೂಗೆ ರಾಮ.
ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಹಾಗೆ ಇದರಲ್ಲಿ ಟೆಸಲ್ ಕೂಡ ಕೊಟ್ಬಿಟ್ಟಿದ್ದಾರೆ.
ಎಸ್.
ಸೊ ನೀವು ಎಕ್ಸ್ಟ್ರಾ ಟೆಸಲ್ ಹಾಕ್ಸ್ಬೇಕು ಅನ್ನೋ ಅವಶ್ಯಕತೆ ಕೂಡ ಇಲ್ಲ. ನೆಕ್ಸ್ಟ್ ಬಂದು ಲೈಟ್ ಕ್ರೀಮಿಶ್ ಅಥವಾ ಆಫ್ ವೈಟ್ ಅಂತ ಹೇಳ್ಬೋದು.
ಹಾಫ್ ವೈಟ್ ಅಂತ.
ಕ್ರೀಮು ಬರಲ್ಲ ಎಕ್ಸಾಕ್ಟ್, ಅದಕ್ಕೆ ಪಿಂಕಿಶ್ ರೆಡ್ ಕಲರ್ ಅಲ್ಲಿ ಕಾಂಬಿನೇಷನ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ.
ಹಾಫ್ ವೈಟ್ ಇದೆ.
ನೆಕ್ಸ್ಟ್ ಬಂದು ಗ್ರೀನಿಗೆ ರಾಯಲ್ ಬ್ಲೂ.
ಹ್ಮ್
ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ನೀವು ನೋಡ್ತಾ ಇರ್ಬೋದು. ಇದೆಲ್ಲ ವೇರ್ ಮಾಡಿದ್ರೆ ಜುಮ್ಕಿ ಜೊತೆಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಯಾ,
ನೆಕ್ಸ್ಟ್ ಬಂದು ಮೆಜೆಂಟಾಗೆ Black, Soft ಆರೆಂಜ್ಗೆ black, parrot ಗ್ರೀನ್ಗೆ ಒಂಥರ ರಾಮ ಗ್ರೀನು, ಒಂದ್ ಸ್ವಲ್ಪ ಬ್ಲೂ, ಎರಡು ಮಿಕ್ಸ್ ಇರುವಂತ ಕಲರ್.
ಬ್ಲ್ಯಾಕ್. okay. ರಾಮ ಗ್ರೀನ್ ಸ್ವಲ್ಪ ಮಿಕ್ಸ್ ಆಗಿದೆ. ಎಸ್. ರಾಮ್
ಲೈಟ್ ಗ್ರೀನಿಶ್ಗೆ ಒಂಥರ scarlet colour ಅಂತ ಹೇಳ್ಬೋದು, ಅಥವಾ ಪಿಂಕ್ ಮತ್ತೆ ರೆಡ್ಡಿಶ್ ಮಿಕ್ಸ್ ಕಲರ್ ಅಂತ ಹೇಳ್ಬೋದು.
red scarlet lake lake colour. Yeah, ಅದನ್ನೇ scarlet lake. Yes yes. Next.
ಪಿಂಕ್ಗೆ black ikat print, ತುಂಬಾ ಚೆನ್ನಾಗಿದೆ ಇದು.
Oh my god, ತುಂಬಾ ಚೆನ್ನಾಗಿದೆ ಇದು. ಹ್ಮ್
ಕಲರ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಪ್ರೈಸ್ ರೇಂಜ್ ಬಂದು ₹1199 ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋ COD ಸ್ನೇಹಿತರೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೀವು ನಮ್ಮ ಸ್ಟೋರ್ ಬಂದು ಬೈ ಮಾಡ್ತೀನಿ ಅಂದ್ರೆ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡು ಆ ನಂತರ ನೀವು ಬಂದು ನಮ್ಮ ಸ್ಟೋರ್ ಅಲ್ಲಿ ನೋಡ್ಬಿಟ್ಟು ಬೈ ಮಾಡ್ಕೊಂಡ್ರು ನಡೆಯುತ್ತೆ. Because ನೀವು ಮತ್ತೆ ಸಂಜೆ ಬರೋಷ್ಟರಲ್ಲಿ ಕಂಪ್ಲೀಟ್ ಸೋಲ್ಡ್ ಔಟ್ ಆಗಿರುತ್ತೆ.
yes
ಹಾಗಾಗಿ so one of the beautiful saree ಅಂತ ಹೇಳ್ಬೋದು.
yes.
Pure soft cotton linen saree. So ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Thank you, thank you.